ಈ ಜಗದ್ಗುರುಗಳವರ ಹೆಸರು ಈಗ ಸಿದ್ಧಲಿಂಗ ರಾಜದೇಶಿಕೇಂದ್ರ ಭಗವತ್ಪಾದರಂತ ಏನಿದಲ್ಲ, ಇದೇ ಹೆಸರಿನವ್ರ ಹಿಂದೊಬ್ರಿದ್ರು. ಅವರಿಗೆ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳು ಅಂತಾನೆ ಈ ನಾಡಿನೊಳಗೆ ಪ್ರಖ್ಯಾತಿಯಾಗಿ ಹೋದ್ರು. ನಿಮಗೊಂದು ನಾಣ್ಣುಡಿಯದ ಗೊತ್ತಿರಬೇಕು, ಹಂಪಿಯನ್ನ ಹೊರಗೆ ನೋಡು, ಉಜ್ಜಯಿನಿಯನ್ನ ಒಳಗೆ ನೋಡು ಅಂತೈತಿ. ನೀವು ಬಹಳ ಮಂದಿ ಉಜ್ಜಯಿನಿಗೆ ಯಾರು ಹೋಗಿ ಬಂದಿರಿ? ಯಾರು ಹೋಗಿಲ್ಲ. ಯಾರೋ ಒಬ್ಬಾಕಿ ಅಕ್ಕ ಕೈ ಎತ್ತಿದ್ಲ. ನೀವೊಂದು 4 ಮಂದಿ ಹೋಗಿ ಬಂದಾರ ನಮ್ಮ ಇವ್ರಿಗೆಲ್ಲ ಒಮ್ಮೆ ಕರ್ಕೊಂಡು ಹೋಗೋಣ ಎಲ್ಲ ಅಲ್ಲಿಗೆ. ಎಲ್ಲಾರು ಬರ್ತೀರ? ಎಲ್ಲಾರು? ಯಪ್ಪ ಶ್ರೀಶೈಲಕ್ಕೆ ಹೋಗಿ ಬಂದ ಹಂಗೇನಿಲ್ಲ. ಉಜ್ಜಯಿನಿ ಹೈವೇದ ಮೇಲೆ ಅದ. ಕೂಡ್ಲಿಗಿ ಹೊಸಪೇಟೆ ದಾಟಿದ ತಕ್ಷಣ ಅಲ್ಲಿ ಹೊಸಪೇಟೆ, ಕೊಟ್ಟೂರ, ಉಜ್ಜಯಿನಿ ಅಲ್ಲಿ ಕ್ಷೇತ್ರಗಳನ್ನ ನೋಡ್ಕೊಂಡು ಬರಾಗ ಹನುಮಂತಿಯವ್ರನ್ನ ನೋಡ್ಕೊಂಡು, ಹನುಮಂತಿಯವ್ರ ಅಂದ್ರ ಅಂಜನಾದ್ರಿ ಬೆಟ್ಟ ಅಲ್ಲೇ ದಾರ್ಯಾಗ ಬರಾಗ ಸಿಗ್ತೈತಿ. ಇದನ್ನೆಲ್ಲ ನೋಡ್ಕೊಂಡು ಬರೋಣ. ಈಗ ಜಗದ್ಗುರು ಮಹಾಸನ್ನಿಧಿಯವರು ನಮ್ಮೆಲ್ಲರಿಗೂ ಆಶೀರ್ವಚನ ನೀಡ್ತಾರ. ಕುಮಟೆ ಗ್ರಾಮದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡ್ಲಿ, 18ನೇ ವರ್ಷದ ಅಯ್ಯಪ್ಪ ಸ್ವಾಮಿ ಕಾರ್ಯಕ್ರಮಕ್ಕೆ ಪಂಚಪೀಠದ ಜಗದ್ರೊಳಗೆ ಕರ್ಕೊಂಡು ಬಂದಂತ ಊರು ಯಾವುದು ಅಂದ್ರೆ ಖುಷಿ ಪಡ್ಬೇಕ ಅಲ್ರಿ. ಇದು ಒಬ್ಬ 18 ವರ್ಷಕ್ಕೆ ಅಯ್ಯಪ್ಪ ಸ್ವಾಮಿ ಮಾಡ್ಕೊಳ್ಳುವಂತ ಒಂದು ಮಹಾಪೂಜೆ ಅಂತೇಳಿ ಮಾಡಿ ಒಂದು ಅಗ್ನಿ ಮಾಡಿ ಮಾಡಿ ಮುಗಿಸು ಕಾರ್ಯಕ್ರಮ ಇದೆ. ಭೀಮನ ಕರೆಯವ, ಭೀಮನಗೌಡ ಅಂತ ನೀವು ಕರಿತೀರಿ. ನಮಗೆ ಭೀಮ ಭಕ್ತಿಯಲ್ಲಿ ಭೀಮ, ಶ್ರೀಶೈಲದ ಮಲ್ಲಯ್ಯನ ಅತ್ಯಂತ ಭಕ್ತಿಯ ಬಲಭೀಮ ಅಂದ್ರೆ ನಮ್ಮ ಭೀಮನಗೌಡರು. ಅವ್ರಿಗೊಂದ್ಸರಿ ಚಪ್ಪಾಳೆ ನನ್ನ ಮುಂದೆ ಯಾರು ಚಪ್ಪಾಳೆ ತಡ್ತೀರಿ? ಮಕ್ಕಳು ಚಲೋ ಹುಡ್ತಾವ, ಇಲ್ಲ ಅಂದ್ರೆ ಮತ್ತೆ ಯಾಕಡಾರ ಹುಡ್ತಾವ. ಇವು ಸಣ್ಣ ಸಣ್ಣ ಹುಡುಗರು ಜೋರ್ ಚಪ್ಪಾಳೆ ಹೊಡಕತ್ತಾವ, ಇವಾಗ ಹೊಡಿತಾವೇನ ಹಗ್ಗ ನಿನ್ನ. ನೀವೆಲ್ಲ ಬಹಳ ಚಂದ ಹಿಂಗ್ ನಕ್ಕೋತ ಕೂತಿರಲ್ಲ. ನಮ್ಮ ಗುರುಗಳನ್ನ ನೋಡಿದ್ರೆ ಕಣ್ಣು ತುಂಬ್ಯಾವ ಅನ್ಸಂಗಿಲ್ಲ. ಎಲ್ಲಿದಾನ ದೇವರ? ಶ್ರೀಶೈಲದ ಮಲ್ಲಯ್ಯನ ನೋಡಿರೇನ್? ಕಾಶಿ ವಿಶ್ವನಾಥನ್ ನೋಡಿರೇನ್? ಇನ್ನೆಲ್ಲರ ಯಾವ್ದಾರ ದೇವರ ನೋಡಿರೇನ್? ಕಣ್ಗಳು ತುಂಬಿದ ಬಳಿಕ ನೋಡಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮಹಾಂತ ನೋಡ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಬರೀತಾರೆ. ಜಗದ್ಗುರು ಮಹಾಸನ್ನಿಧಿಯವರ ಕಣ್ತುಂಬ ನೋಡಿಬಿಟ್ರೆ ಸಾಕು, ಇನ್ನೇನೂ ನೋಡ್ಬೇಕು ಅನ್ಸಂಗಿಲ್ಲ. ಅಂತಹ ಒಬ್ಬ ಅಪರೂಪದ ಜ್ಞಾನಿಗಳು. ಪಂಚಪೀಠದ ಎರಡನೆಯ ಪೀಠ ಅದು ಉಜ್ಜಯಿನಿಯ ಜಗದ್ಗುರು ಮಹಾಪೀಠ. ಜಗದ್ಗುರು ಮಹಾಸನ್ನಿಧಿಯವರು ನಿಮಗೋಸ್ಕರನೇ ಇವತ್ತು ಪೂರ್ಣ ಟೈಮ್ ಕೊಟ್ಟು ಮಧ್ಯಾಹ್ನ ಬೇಗ ಬಂದಾರ ಅವ್ರ. ನಾವ ಅಲ್ಲೊಂದು ಸ್ವಲ್ಪ ತಡ ಮಾಡಿದ್ವಿ. ಎಲ್ರಿ? ಹ್ಞೂ, ನಿಂದ ಅಡ್ಡಿರ್ತಾನೆ ಅಪ್ಪ, ನಿಂದ ಭಾಳ ತಡ ಅಂತ ನನಗೆ ಅನ್ಬ್ಯಾಡ್ರಿ. ಬ್ಯಾರೆ ಏನೋ ಅಲ್ಲಿ ಕೆಲಸದ ನಿಮಿತ್ತ ತಡ ಆಯ್ತು. ಆದ್ರೆ ಪಲ್ಲಕ್ಕಿ ಉತ್ಸವ ನೋಡಿ ಭಾರಿ ಖುಷಿ ಆಯ್ತು. ಅಪ್ಪಾಜಿ ಇವ್ರು ಒಟ್ಟ 5 ದಿನದಾಗ ಇಷ್ಟೆಲ್ಲ ತಯಾರಿ ಮಾಡ್ಕೊಂಡಾರ. ಓನ್ಲಿ 5 ದಿನದಲ್ಲಿ ಕಾರ್ಯಕ್ರಮ ಮಾಡಿದಂತ ಊರು ಅಂದ್ರೆ ಅದು ಕುಮಟೆ. 5 ದಿವಸ 5 ದಿವಸ ಗುರುಗಳಿಗೆ ಟೈಮ್ ಇರಲಿಲ್ಲ. ನಮ್ಮ ಅಯ್ಯಪ್ಪ ಸ್ವಾಮಿಯರ ಒಟ್ಟು ಎಲ್ಲೆಲ್ಲಿ ಬಿಡಾಕ್ತಾ ಇರಲಿಲ್ಲ. ಇಲ್ರಿ, ಈ ಊರನ ಭಕ್ತಿ ಅಂತದ ಸನ್ನಿಧಿ ಮಹಾಸನ್ನಿಧಿಯವರ ಪಾದಕ್ಕೆ ಅರಿಕೆ ಮಾಡ್ಕೊಳ್ಳೋನು. ನಮಗೇನ್ ಗೊತ್ತಿಲ್ರಿ ಕೊಣ್ಣೂರ ಅಜ್ಜಾರ, ಪಂಚಪೀಠದೊಳಗಿರುವಂತ ಒಬ್ಬ ಜಗದ್ರೊಳಗೆ ತೊಗೊಂಬಂದ ನಮ್ಮೂರ ಕಾರ್ಯಕ್ರಮ ಮಾಡೋರು, ಮತ್ತೇನು ನಮಗ್ ಬೇಕಾಗಿಲ್ಲ. ನಮಗ್ ಬೇಕಾಗಿದ್ದೇ ಪಂಚಪೀಠದ ಜಗದ್ಗುರುಗಳೊಬ್ರು. ಅಂಥ ಭಕ್ತಿಯಲ್ಲಿ ನಿಷ್ಠೆ ಮಾಡಿದಂಥ ಊರು ಅಂದ್ರೆ ನನ್ನ ಕುಮಟೆ. ಎಲ್ಲರೂ ಬಹಳ ನಿರೀಕ್ಷೆ ಮಾಡಿದ್ರಿ, ನಾಳೆ ಬರ್ತಾರ ಕೊಣ್ಣೂರಜ್ಜಾರು, ಇವತ್ತು ಬರ್ತಾರ ಕೊಣ್ಣೂರಜ್ಜಾರು, ನಾಳೆ ಬರ್ತಾರ ಕೊಣ್ಣೂರಪ್ಪಗಳು, ಇವತ್ತು ಬರ್ತಾರ, ನಾಳೆ ಬರ್ತಾರ ನಾಳೆ ಬರ್ತಾರ ಅಂತ ನಮ್ಮ ಬಸಯ್ಯ ಅಜ್ಜ ಹಂಗ ಹೇಳೇ ಹೇಳಿದ, ಹಂಗ ಹೇಳೇ ಹೇಳಿದ, ಮಂದಿಗೆ ಸುಳ್ಳು ಹೇಳಿದ. ಆದ್ರ ಈ ಸಮಯದೊಳಗೆ ನಮಗ ಅತ್ಯಂತ ಈ ಸಮಯಕ್ಕೆ ಪಟ್ ಅಂತ ನಮಗೆ ಅನುಕೂಲ ಆದವ್ರು ಯಾರು ಅಂದ್ರೆ ನಿಮ್ಗೆಲ್ಲ ಅತ್ಯಂತ ವಿದ್ವಾನ್ ಮಣಿಗಳಾಗಿರುವಂಥ ನಮ್ಮ ಶಾಸ್ತ್ರೀಜಿಯವರು, ಪುರಾಣ ಹೇಳಿದವರು. ಅವ್ರಿಗೊಂದ್ಸರಿ ನೀವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಅನಿವಾರ್ಯ ನನಗೆ ಸಾರಂಗ ಮಠದ ಕಾರ್ಯ ಒತ್ತಡದೊಳಗೆ ನಿಮ್ಮ ಜೊತೆಗೆ ಬರಕಾಗ್ಲಿಲ್ಲ. ಮತ್ತೆ ಹೇಳಿ ನಿಮ್ಮ ಮುಂದಿನ ಸರಿ ಬರ್ತಾನೆ ಅಲ್ಪ ಮತ್ತೆ ಯಾವಾದ್ರ ಕಾರ್ಯಕ್ರಮ ಮಾಡಾಗ ಅಂತ ಹೇಳಿನಿ. ಜಗದ್ಗುರು ಮಹಾಸನ್ನಿಧಿಯವರು ಇಲ್ಲಿಂದ 400 ಕಿಲೋಮೀಟರ್ಗಳ ಹೋಗ್ಬೇಕು, ಪ್ರವಾಸ ಮಾಡ್ಬೇಕು, ಅವ್ರು ಜರ್ನಿ ಮಾಡ್ಬೇಕು. ನಾವ್ ಇಲ್ಲೇ ಬಿಜಾಪುರಕ್ಕೆ ಹೋಗಿ ಶಾಂತಿ ಮುಗಿಸ್ಕೊಂಡ್ ಬರ್ಕೊಡ್ದ ಅಯ್ಯಯ್ಯವ ಅಂತೀವಿ ನಾವೆಲ್ಲ. ಗುರುಗಳಿಗೆ ಎಲ್ಲಿಂದ ಬಂದಾರ ಗೊತ್ತೇನ್ರಿ? 400 ಕಿಲೋಮೀಟರ್ ದೂರದಿಂದ ಬಂದಾರ ಅವ್ರು. ನೋಡ್ರಿ ಅವ್ರ ಮುಖ ನೋಡ್ರಿ, 400 ಕಿಲೋಮೀಟರ್ದಿಂದ ಬಂದಾರ ಅನಿಸುತ್ತೇನವ್ರ. ಈಗ ಇಲ್ಲೇ ನಮ್ಮ ಮಠದಾಗಿಂದ ಈಗ ಎದ್ದು ಬಂದಾರ, ಈಗ ಕೈಕಾಲು ಮುಖ ತಕ್ಕೊಂಡು ವಿಭೂತಿ ಹಚ್ಕೊಂಡು ಈಗ ಬಂದು ಕುಂತಾರ ನಮ್ಮ ಅಜ್ಜಾರ ಅನ್ನುವಂಗ, ಸಾಕ್ಷಾತ್ ಮರುಳ ಸಿದ್ಧರೇ ಇಲ್ಲಿ ಬಂದು ಕುಂತಾರ ಅನ್ನುವಂಗ. ನಿಮಗೆ ಧನ್ಯಾಳ ಗೊತ್ತಲ್ಲ? ಧನ್ಯಾಳ ಗೊತ್ತ? ಭಾಳ ಮಂದಿ ಅಡ್ಡ ಹೆಸರು ಧನ್ಯಾಳ ಅಂತ ಐತಿ ಇಲ್ಲಿ, ಹೌದಿಲ್ಲ? ನೀವೆಲ್ಲ ಧನ್ಯಾಳದವ್ರು ಕಾಣ್ತತೆ. ಹೊನ್ನುಟ್ಟಿಗೆ ಭಾಳ ಮಂದಿ ಸಂಬಂಧಿಕರಿದ್ದಂಗಿದ್ರಿ. ಮೊನ್ನೆ ಹೊನ್ನುಟ್ಟಿಗಾಗೂ ಎಲ್ಲ ಬರೀ ನಿಮ್ದ ಹೇಳ್ತಿದ್ರು, ನಿಮ್ಮೂರ್ದ. ಈ ಧನ್ಯಾಳನು ಅಡ್ಡ ಹೆಸರಿರೋರೆಲ್ಲರೂ ಉಜ್ಜಯಿನಿ ಪೀಠಕ್ಕೆ ಸಂಬಂಧಪಟ್ಟಿರುವಂಥವ್ರು. ಅಯ್ಯ, ನಮ್ಗೆ ಗೊತ್ತೇ ಇಲ್ರಿ, ಯಾಕಾಡ್ರಿ ನಮ್ಮ ಅವನ ಕಡೆ ಏನ್ ನಮ್ಮ ಅಪ್ಪ ಆ ಸಂಬಂಧ ಅಲ್ಲ ಬಂಧುಗಳೇ, ಇದು ಗುರು ಶಿಷ್ಯ ಸಂಬಂಧ. ಅದು ಹೆಂಗ ಅನ್ನೋದನ್ನು ಜಗದ್ಗುರು ಮಹಾಸನ್ನಿಧಿಯವರು ಅವರೇ ಅಪ್ಪಣೆ ಪಡಿಸ್ತಾರೆ, ಸ್ವತಃ ಅವರೇ ಅಪ್ಪಣೆ ಪಡಿಸ್ತಾರೆ, ನಾ ಹೇಳೋದಿಲ್ಲ ಅದನ್ನ. ಯಾಕಂದ್ರೆ ಅವ್ರ ಗುರು ಮುಖೇನ ಬರಲಿ, ಅದು ಗುರುಗಳ ವಾಣಿ ಆಗಬೇಕು. ಯಾಕಂದ್ರೆ ಧನ್ಯಾಳಕ್ಕೆ ಹೋಗಿದ್ರೇನಿಲ್ಲ ಭಾಳ ಮಂದಿ ಎಲ್ಲ ಹೊಕ್ಕಿರಿ? ಯಾರು ಹೋಗ್ಲಾರ್ದವ್ರ ಕೈ ಎತ್ರಿ? ಹೋಗ್ಲಾರ್ದವ್ರ ಇಲ್ಲ. ಧನ್ಯರಾಗಿರುವಂತವ್ರು ಪಂಚಪೀಠಗಳ ಮೇಲೆ ಪ್ರೀತಿಯನ್ನಿಟ್ಟು ಭಕ್ತಿಯನ್ನು ಸಮರ್ಪಣೆ ಮಾಡಿದಂತ ಕುಮಟೆ ಗ್ರಾಮವೇ ಧನ್ಯಾಳ, ಅದು ಧನ್ಯರಾಗಿದ್ದಾರೆ. ಎಲ್ಲರೂ ಧನ್ಯರ ನೀವೆಲ್ಲ. ಈಗ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಚನ ಮಾಡಬೇಕು. ಅವರ ಹಂಬಲ ಎಲ್ಲರದು ನಿಮ್ದೈತಿ. ನಾನು ನಮ್ಮ ಮಮದಾಪುರ ಅಜ್ಜಾರಿಗೆ ಒಂದ್ ಮಾತು ಹಿಂಗ್ ಬರ್ಬೇಕು, ಕುಮಟೇರ್ಯ ಅದು ನಮ್ಮೂರ್ರಿ ಅಂದ್ರು. ನಾ ಅಂದೆ ನಮ್ಮೂರ್ರಿ, ನಿಮ್ಮೂರ್ ಯಾಕಾಕತ್ತ ನಾ ಅಂದೆ ಅವ್ರಿಗೆ. ಕುಮಟೆ ಹೆಂಗಾಗೈತಿ ಅಂದ್ರೆ ಯಾರು ಬರ್ತಾರ ಅದು ಅವ್ರದ ಊರ, ಎಂತ ಊರು ನಮ್ಮೂರ್ರಿ ಅಂತ ನಮ್ಮ ಮಮದಾಪುರ ಅಜ್ಜಾರ ಅಂದ್ರ. ನಾ ಮೆಲ್ಲಕ ಮತ್ತೆ ಅಜ್ಜಾರಿಗೆ ಫೋನ್ ಹಚ್ಚಿದ್ನಿ. ಯಾರಿಗೆ? ಜಂಬಿಗೆ ಅಜ್ಜಾರಿಗೆ ಫೋನ್ ಹಚ್ಚಿನಿ. ನಮ್ಮೂರಿಗೆ ಬೀಗ್ತಾನ ಐತೆ ಅದ ನಮ್ಮೂರ, ನಿಮ್ದೇನಂದ್ರ ಇವ್ರು. ಇದು ಭಾರಿದ ಅಂದ್ರೆ ಅತ್ಯಂತ ನಮ್ಮ ಶ್ರದ್ಧೆಯ ಜಂಬಿಗೆಯ ಪರಮ ಪೂಜ್ಯ ಅಡವಿ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಒಂದೇ ಮಾತಿನೊಳಗೆ ನಾ ಅವ್ರಿಗೆ ಬರ್ತೀನಿ ಅಂತ ಒಪ್ಕೊಂಡಿದಾರ.
ಮಮದಾಪುರ ಅಜ್ಜರಿಗೆ ಹೊಡಿಲಿಲ್ಲ ನೀವು, ಎಷ್ಟು ಬೆರಕಿದಿರ್ಲ. ಹಾ, ಇವರೆಲ್ಲ ಕಾರ್ಯಕ್ರಮಕ್ಕೆ ಬಂದಾರ. ನಿಮ್ಮ ಊರಾಗಿನ ಎಲ್ಲ ಸ್ವಾಮಿಗಳು ಬಂದು ಕುಂತಾರ, ಗವಾಯಿಗಳು ಎಷ್ಟು ಚಂದ ಹಾಡ ಹಾಡ್ಯಾರ. ಎಲ್ಲ ಕಾರ್ಯಕ್ರಮ ಇನ್ನೊಂದ್ಸರಿ ನನ್ಗೆ ಪ್ರೀತಿಯಿಂದ ಕೈ ಎತ್ತಿ ಚಪ್ಪಾಳೆ ಹೊಡಿಬೇಡ್ರಿ. ಯಾಕೆ ಹೊಡೆದ್ರಿ ಚಪ್ಪಾಳೆ? ನಾ ಇದನ್ನ ಮಮದಾಪುರ ಅಜ್ಜಾರ ಜೋಡಿ ಚೆಕ್ ಮಾಡಿದ್ವಿ. ಈಗ ಅವ್ರು ಏನಂದ್ರೆ ಗೊತ್ತನ, ಅಪ್ಪಗಳ ನೀವು ಏನಂತೀರಿ ಅದನ್ನ ಮಾಡೋ ಭಕ್ತರಂದ್ರೆ ಅವ್ರು ಕುಮಟೆ ಭಕ್ತರು ನೋಡ್ರಿ, ನಿಮ್ಮ ಮಾತು ಅವ್ರು ಚಾಚು ತಪ್ಪದ ಪಾಲಿಸ್ತಾರ ನೋಡ್ರಿ ಅಜ್ಜಾರ ಅಂತ ಅಂದಿದ್ರು ಅವ್ರು ನನಗೆ. ಅದಕ್ಕೆ ನಾ ಒಂದು ಸ್ಮಾಲ್ ಚೆಕ್ ಮಾಡೀನಿ ಅಜ್ಜಾರ. ಈಗ ಅವರು ನಮ್ಮ ಕುಮಟೆ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಡ್ತಾರೆ ಕೈ ಎತ್ತಿ. ಕುಮಟೆ ಗ್ರಾಮದ ಎಲ್ಲ ಗುರು ಹಿರಿಯರು, ಎಲ್ಲ ಯುವಕರು, ಎಲ್ಲ ತಾಯಂದಿರು, ಎಲ್ಲ ಮುದ್ದು ಮಕ್ಕಳು, ನಿಮ್ಗೆಲ್ಲರಿಗೂ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಚನ ಮಾಡ್ತಾರೆ. ಇಬ್ಬರು ಪರಮ ಪೂಜ್ಯರು ಕ್ಷಮಾ ಮಾಡಬೇಕು. ನಮ್ಮಿಬ್ರು ಅಜ್ಜಗಳು, ಅವರಿಬ್ರು ತಾಯಿ ಇದ್ದಂಗೆ ಇವರಿಬ್ರು. ಹಾ, ಸಮಯ ಹೆಂಗಿರ್ತೈತೆ ಹಂಗೆ ಹೋಗುನು. ಅದಕ್ಕೆ ಈ ಊರಿಗೆ ಬೇರೆದವ್ರ ಅಜ್ಜಗಳು ಬರೋದೇ ಇಲ್ಲ. ಇವರಿಬ್ರು ಹೆಂಗಂದ್ರೆ ನಿಮ್ಮ ಭಕ್ತಿಯನ್ನ ನೋಡಿ ತಮ್ಮ ಆಶೀರ್ವಾದ ಮಾಡುವಂಥ ಪರಮ ಪೂಜ್ಯರು ನಮ್ಮ ಅಮದಾಪುರ ಅಜ್ಜಾರು, ನಮ್ಮ ಜಂಬಿಗೆ ಅಜ್ಜಾರು. ಅದಕ್ಕೆ ಈಗ ಗುರುಗಳಿಗೆ ಡೈರೆಕ್ಟ್ ಆಗಿ ನಾವು ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಚನ ಕೇಳೋನು, ಏನಂತೀರಿ? ಹೌದಾ? ಹೌದನ್ರಿ, ನೀವು ಕೈಲೇ ಹೇಳ್ಬೇಕು ನನಗೆ, ಬಾಯಿಲೆ ಹೇಳಂಗಿಲ್ಲ. ಎಸ್, ಈಗ ಜಗದ್ಗುರು ಮಹಾಸನ್ನಿಧಿಯವರು ನಮ್ಮ ನಿಮ್ಮೆಲ್ಲರ ಉದ್ಧಾರ ಮಾಡುವಂತ ಆಶೀರ್ವಚನವನ್ನು ದಯಪಾಲಿಸಬೇಕು.